Four. One, two, three, four.
Hi, ಎಲ್ಲರೂ ಹೇಗಿದ್ದೀರಾ? ಮತ್ತೆ ಬಂದಿದ್ದೀನಿ. Welcome back to my channel. ಯಾರ್ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿದ್ದೀರಾ ಅವರೆಲ್ರಿಗೂ ಕೂಡ thank you. Subscribe ಮಾಡಿಲ್ದಿರೋರಿಗೆ ಪ್ಲೀಸ್ ಹೋಗಿ ಸಬ್ಸ್ಕ್ರೈಬ್ ಆಗಿ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ಸೊ ಇವತ್ತಿನ ವೀಡಿಯೋನ ಸ್ಟಾರ್ಟ್ ಮಾಡೋಣ. ಮನೆ ದೇವ್ರಿಗೆ ಹೋಗೋದಿದೆ. ಸೊ ನಮ್ಮ ದೊಡ್ಡಪ್ಪ ಫೋನ್ ಮಾಡಿ ಎಬ್ಸಿದ್ರು ನನ್ನ. ಇವಾಗ ನನಗೆ ಹೋಗೋ ಮನಸ್ಸಿದೆ, ಬಟ್ ಅಷ್ಟು ಟ್ರಾವೆಲ್ ಮಾಡಬೇಕಲ್ಲ ಅನ್ನೋ ಯೋಚನೆ ಕೂಡ ನನಗಿದೆ. ಏನು ಹಿಂಗೆ ಕಾಣಿಸ್ತಾ ಇದ್ದೀನಿ ಅಂತ ಅಂದ್ಕೋಬೇಡಿ. ನೆನ್ನೆ ನೈಟ್ ಪೂಜೆ ಇದ್ದಿದ್ದರಿಂದ ನಾವು ಮತ್ತೆ ಡ್ರೆಸ್ ಏನು ಚೇಂಜ್ ಮಾಡೋದಕ್ಕೆ ಹೋಗಲೇ ಇಲ್ಲ, ಹಂಗೆ ಮಲಗಿಬಿಟ್ಟೆ, ಲೇಟ್ ಆಗಿಬಿಡ್ತು ಅಂತಂದ್ಬಿಟ್ಟು. ಸೊ ಈಗ ಎದ್ದು ರೆಡಿಯಾಗಿ ಹೋಗಬೇಕು, ಹೊರಡುವ. ಎಲ್ಲ ನಾನೇ ನೋಡ್ತಾವ್ರೆ, ಯಾಕಂದರೆ ನಾನು ವಿಡಿಯೋ ಮಾಡೋಕೆ ಹೋಗ್ತಾ ಇದ್ದೀನಿ ಅಂತ.
ಕುಡ್ಕತಿದ್ದು ಹೋಯ್ತೇ ಇಲ್ಲ ತರತೆ.
ನಲ್ಲಿ ಹೊರಟ್ವಿ. ಅವಾಗ ಎದ್ದಿದ್ದಕ್ಕೆ ಐದು ಮುಕ್ಕಾಲ್ವರೆಗೂ ನಮ್ಮ ಮನೆಯವ್ರು ರೆಡಿಯಾಗಿದ್ದಾರೆ.
ಐದು ಮುಕ್ಕಾಲು ಆರು ಗಂಟೆ ಆಯಿತು ಕಣ.
ಆರು ಗಂಟೆ ಆಯ್ತಂತೆ.
ನಾ ಬೇಕಾರ ಹಾಂ ಬರ್ಸ್ಬೇಕಾ?
ಚಲೋ ಆಯ್ತು, ಆರು ಗಂಟೆ ಕರೆಕ್ಟಾಗಿ. ಹ್ಮ್ ಬಾಯ್ ವಾಣಿ.
ಆರು ಒಂದು.
ಎರಡವರ ದೊಡ್ಡಪ್ಪ.
ಹ್ಞೂ, ಎರಡು ಅವರಲ್ಲಿ ಪಂಚ.
ಮೈಸೂರು ರೋಡ್ಗೆ ಅಂತ ಹೋದ್ಮೇಲೆ ಬಿಡದಿ ಇಡ್ಲಿ ತಿಂದೆ ಹೋಗೋದಕ್ಕಾಗತ್ತಾ? ಚಾನ್ಸೇ ಇಲ್ಲ. ಎಂಥ ಸಿಚುಯೇಷನ್ ಇದ್ರೂ ಕೂಡ almost ninety nine point nine percent ನಾನು ಬಿಡದಿ ಇಡ್ಲಿ ತಿಂದ್ಬಿಟ್ಟೆ ಪಾಸ್ ಆಗಿರ್ತೀನಿ. ಸೊ ಹೋಗಿ ಫಟಾಫಟ್ ಅಂತ ಬಿಡದಿ ಇಡ್ಲಿ ತಿಂದು ಮಂಡ್ಯಗೆ ಎಂಟ್ರಿ ಕೊಟ್ವಿ. ಪೂಜೆ ಸಾಮಾನೆಲ್ಲ ಅಲ್ಲೇ ಹೋಗ್ತಾ ತೊಗೊಂಬಿಟ್ಟಿದ್ವಿ. ಒಂದಷ್ಟು ಐಟಮ್ನ ಮನೆಯಿಂದನೇ ತೊಗೊಂಡಿದ್ವಿ. ಹಾರ ಎಲ್ಲ ಬೇಕಿತ್ತಲ್ಲ, ಸೊ ಆನ್ the way ಹೋಗ್ತಾ ಅಲ್ಲೇ ಪರ್ಚೇಸ್ ಮಾಡಿ ಹೋದ್ವಿ. ನಮ್ಮ ಮನೆ ದೇವ್ರ ಹೆಸರು ಬಂದು ಹಳ್ಳಿಕೇಶ್ವರ, ಚಿಕ್ಕಮಂಡ್ಯದಲ್ಲಿದೆ. ಸೊ ಅಲ್ಲಿಗೆ ಹೋದ್ವಿ. ಇನ್ವಿಟೇಷನ್ ಕಾರ್ಡನ್ನ ಪೂಜೆಗೆ ಕೊಟ್ಟು ಅದಾದಮೇಲೆ ನಮ್ಮ ಅಪ್ಪ ಅವರು ಕೆಲಸ ಮಾಡ್ತಾ ಇದ್ದಿದ್ರು. ಆ ಓನರ್ಗೆ ಫಸ್ಟ್ ಇನ್ವಿಟೇಷನ್ ಕಾರ್ಡ್ ಕೊಡಬೇಕಿತ್ತು. ಸೊ ಅದಕ್ಕೆ ಬೇಗ ಮುಗಿಸ್ಕೊಳ್ಳೋಣ, ಆಮೇಲೆ ಹಂಚೋದಕ್ಕೆ ಸ್ಟಾರ್ಟ್ ಮಾಡೋಣ ಅಂತ ಅಂದ್ಕೊಂಡು ಮನೆ ದೇವ್ರಿಗೆ ಬಂದಿದ್ವಿ. ಈ ದೇವಸ್ಥಾನದಲ್ಲಿ ನಾರ್ಮಲ್ ಆಗಿ ಭಾನುವಾರ ಸ್ಪೆಷಲ್ ಪೂಜೆ ನಡೆಯುತ್ತೆ. ನಾರ್ಮಲ್ ಡೇಸಲ್ಲೆಲ್ಲ ಬೆಳಿಗ್ಗೆ ಎಂಟು ಗಂಟೆ ಒಂಬತ್ತು ಗಂಟೆಗೆಲ್ಲ ಕ್ಲೋಸ್ ಆಗುತ್ತೆ. ನಾವು ಇವತ್ತು ಬರ್ತೀವಿ ಅಂತ ಇನ್ಫಾರ್ಮ್ ಮಾಡಿ ಒಪ್ಕೊಂಡು ನಮ್ಮೂರ ಕಡೆಗೆ ಹೊರಟ್ವಿ.
ಬೇಗ ಪೂಜೆ ಮಾಡಿಸ್
ನಮ್ಮ ದೊಡ್ಡಮ್ಮನ ನಮ್ಮ ಅಜ್ಜಿ ನೋಡಬೇಕಿತ್ತು. ಸೊ ನಮ್ಮ ದೊಡ್ಡಮ್ಮಗೆ ಹುಷಾರಿಲ್ಲದೆ ಇರೋದ್ರಿಂದ ಅವರು ಸ್ವಲ್ಪ ಅದನ್ನೇ ಯೋಚನೆ ಮಾಡಿ ಮಾಡಿ ಸ್ವಲ್ಪ ವೀಕ್ ಆಗಿದ್ದರು. ಅದಕ್ಕೋಸ್ಕರ ನಾವು ನಮ್ಮೂರ ಕಡೆಗೆ ಹೊರಟ್ವಿ. ಈ ಊರು ಬಂದು ನಮ್ಮ ತಾಯಿಯವರ ಊರು. ಸೊ ತುಂಬ ಚಿಕ್ಕದು. ನಾವು ನಮ್ಗೆ ಜಾಸ್ತಿ ಕನೆಕ್ಷನ್ ಇರೋದೇ ಈ ಈ ಕಡೆಗೆ, ಮಳವಳ್ಳಿ ಕಡೆ ಕಿರುಕ್ಸೂರು ಅಂತ. ನಾವು ಬರ್ತೀವಿ ಅಂತ ನಮ್ಮ ಅಜ್ಜಿ ಪಾಪ ನೆನ್ನೆಯಿಂದ ಕಾಯ್ತಾ ಇದ್ರು. ನಾವು ಲೇಟ್ ಆಯಿತು, ನೆನ್ನೆ ಬರೋಕ್ಕಾಗಲಿಲ್ಲ, ಇವತ್ತು ಬಂದಿದ್ದೀವಿ.
ಹಾಂ, ದೇವ್ರು ಮಾಡ್ಕೊ ಬಂದ್ವಿ. ಅವರೇ ನಮ್ಮ ಅಜ್ಜಿ, ಅಂದರೆ ನಮ್ಮಮ್ಮ ಅವರ ಅಮ್ಮ ಬಸಮ್ಮ. ಈ ಮನೆ ಬಗ್ಗೆ ಹೇಳಬೇಕು ಅಂತಂದರೆ, ನಾವು ಚಿಕ್ಕವರಿದ್ದಾಗ ಬೇರೆ ಥರ ಇತ್ತು. ನಮ್ಮ ಸ್ವಲ್ಪ ಬುದ್ಧಿ ಬಂದಮೇಲೆ, ಅಂದರೆ ಹನ್ನೆರಡು ವರ್ಷದ ಹಿಂದೆ ಈ ಮನೆ ಕಟ್ಟಿದ್ದು, ಕಂಪ್ಲೀಟಾಗಿ ಕನ್ಸ್ಟ್ರಕ್ಟ್ ಮಾಡೋದಕ್ಕಾಗಲಿಲ್ಲ, ಇಲ್ಲಿಗೆ ಸ್ಟಾಪ್ ಮಾಡಿಬಿಟ್ರು. ಅಂದರೆ ಅಲ್ಲೆಲ್ಲ ತೊಪ್ಪೆನೆಲ ಅಂತ ಬರುತ್ತಲ್ಲ, ಅದನ್ನು ತಾರಿಸಿರೋ ಅಂಥದ್ದು. ಇನ್ನೂ ಫಿನಿಶಿಂಗ್ ಏನೂ ಕೊಡಲಿಲ್ಲ. ಇವಾಗ ನಮ್ಮ ಅಜ್ಜಿ ಒಬ್ಬರೇ ಇರೋದಕ್ಕೆ ಸಾಕು, ಹೆಂಗೋ ಮೇಂಟೈನ್ ಆಗುತ್ತೆ ಬಿಡು ಅಂತಂದ್ಬಿಟ್ಟು ಸುಮ್ಮನಾಗ್ಬಿಟ್ಟಿದ್ದೀವಿ. ಚಂದ್ರಮ್ಮ, ಹಾಂ,
ಚೆಂದಾಗಿ.
ಮುಳ್ಕ ಹಂಗೆ ಹೆಂಗೆ ಬೇಕಂಗೆ ಮುಳ್ಕವಿ ನಾನು ತೆಗಿಬೇಡ ನೀನು.
ನಮ್ಮ ಅಜ್ಜಿ ನಾನು ಬರ್ತೀನಿ ಅಂದ್ಬಿಟ್ಟು ಹೂವು ಕಟ್ಟಿಟ್ಟಿದ್ದಾರೆ.
ನಾನು ಇವತ್ತು ಕಟ್ತೀನಿ ಅಂತ ಇವತ್ತು ಕಟ್ಟೋನು ಮ್ಯಾನೇಜರ್ಸೇ ಬರ್ತಾರೆ ಅಂದ್ರೆ ಅದಕ್ಕೆ.
ಆದರೆ ನಾನು ಮುಡ್ಕೊಳ್ಳಲ್ಲ, ಆದರೂ ಮುಡ್ಕೋತೀನಿ ಇವತ್ತು.
ಹಂಗನ್ಬಾರ್ದು ಕೊಮಗ.
ನಮ್ಮ ಅಜ್ಜಿ ಅಷ್ಟು ಪ್ರೀತಿಯಿಂದ ಕಟ್ಟಿದಾರಲ್ಲ ಅಂತ. ಇದು ಅಡುಗೆ ಮನೆ, ಹೇಳ್ಕೊಳಕ್ಕಷ್ಟೆ. ಆದರೆ ಒಂದಿನಕ್ಕೂ ಇಲ್ಲಿ ಅಡುಗೆ ಮಾಡಲೇ ಇಲ್ಲ. ಯಾಕಂದರೆ ನಮ್ಮ ಅಜ್ಜಿ ಒಬ್ಬರೇ ಇರೋದ್ರಿಂದ ಇಲ್ಲಿ ಬಂದು ಏನೂ ಮಾಡಲ್ಲ, ಹಾಲಲ್ಲೇ ಮಾಡ್ಕೋತಾರೆ. ಹಳ್ಳಿ ಕಡೆ ಗೊತ್ತಿರುತ್ತಲ್ಲ, ಒಂದ್ಸಲ ಯಾರಾದರೂ ಬಂದರೆ ಅಲ್ಲೆಲ್ಲರೂ ಸುತ್ತ ಕೂತ್ಕೊಂಡು ಹೆಂಗಿದ್ದೀರಾ ಏನು ಎತ್ತ ಅಂತ ಕಷ್ಟ ಸುಖ ಮಾತಾಡ್ತಾರಲ್ಲ ಮೀಟಿಂಗು, ಸೊ ಅದಾಗ್ತಾಯಿತ್ತು. ನಮ್ಮ ಅಜ್ಜಿಗೆ ಆಲ್ಮೋಸ್ಟ್ ಸೆವೆಂಟಿ ಆಗಿದೆ ಅಂತ ಅನಿಸುತ್ತೆ, ಗೊತ್ತಿಲ್ಲ ನನಗೆ ಅಷ್ಟು ಐಡಿಯಾ ಇಲ್ಲ. ಬಟ್ ಅಷ್ಟು ವರ್ಷದವರೆಗೂ ಬದುಕ್ತೀನಿ ಅನ್ನೋ ನಂಬಿಕೆ ಅಂತೂ ದೇವರಾಣೆ ಇಲ್ಲ. ನಲ್ವತ್ತು ವರ್ಷ ಬದುಕಿದ್ರೆ ಸಾಕು ಅನ್ನೋ ಥರ ನನಗೆ ಅನಿಸಿರೋದು. ಬಟ್ ಗ್ರೇಟ್ ಅವರು.
ತಡ್ಕ ಚೆನ್ನಾಗಿ ಅವನೇ. ಹಾಂ.
ಹಣ್ಣು ಗಿಣ್ಣು.
ತಪ್ಪ ನಮ್ಮ ಬೆಂಗಳೂರಿಗೆ ಹೋಯ್ತಾ ಇದ್ದಾರ್ಯಾ?
ಹಾಂ ಹಾಂ
ಈ ಸಾಧ್ಯ ಒಬ್ಬ ಇದ ಇದಕ್ಕೆ
ಹೇಳ್ಗಲ್ಲ, ಬೆಂಗಳೂರಲ್ಲಿ ಇದ್ದದ್ದು, ಬೆಂಗಳೂರಿಂದ ಬಂದಿರೋದು ನಾವು.
ಈಗಲೂ ಬೆಂಗಳೂರಿಗೆ ಹೋಯ್ತಾರೆ.
ಹ್ಞೂ. ಏ ಎಷ್ಟು ಹಾಕರಿ ಮಗ? ಬೇಡ ಅಷ್ಟು.
ಕೊಡೋರಿಗೆಲ್ಲ ಸೀರೆ ಕೂಡ ತೊಗೊಂಡೋಗಿದ್ವಿ, ಇವ್ರಿಗೂ ತೊಗೊಂಡೋಗಿದ್ವಿ. ಬಟ್ ಆದರೆ ಏಂತಕ್ಕೆ ಅದೇ ಅಮೌಂಟ್ ಕೊಟ್ಟರೆ ಇವರು ಹಾಸ್ಪಿಟಲ್ ಅದು ಇದು ಖರ್ಚಿಗಾದ್ರೆ ಆಗುತ್ತೆ ಅಲ್ವಾ ಅಂತ ಅಂದ್ಬಿಟ್ಟು ನಮ್ಮಮ್ಮ ಅಮೌಂಟ್ ಕೊಡೋಕೆ ಹೋಗಿದ್ರು. ಅವರು ಬೇಡ ಬೇಡ ಅಂತ ಹೇಳ್ತಾಯಿದ್ರು. ಅದೇ ನಡೀತಾ ಇದೆ ಅಲ್ಲಿ ಕಾನ್ವರ್ಸೇಷನ್ನು.
ನನ್ಗ್ಯಾಕ?
ನಿಂಚ ಸುಮ್ಮನೆ.
ನನಗೆ ಬೇಡ ಅಂತ ಹೇಳಿಲ್ವಾ?
ಅದಕ್ಕೆ ಹಂಗಾಡಿ ಒಳ್ಳೆ ಸರ ಐತಲ್ಲ.
ಮದುವೆ ಮಾಡ್ತಾ ಇದ್ದೆ ಅದಕ್ಕೆ.
ಏನು ಇಲ್ಲಕ್ಕ, ಸುಮ್ಮನಿರು.
ಇರ್ಲಕ್ಕ ಸುಮ್ಮನೆ.
ಅದಕ್ಕೆ ಅಲ್ವಾ ಮದುವೆ ಮಾಡೋದಕ್ಕೆ ಅಲ್ವಾ ಕೊಡ್ತಾ ಇರೋದು?
ಸುಮ್ಗಿರು, ಅದಕ್ಕೆ ಅಲ್ವಾ ನಮ್ಮೆಲ್ಲರೂ ಸಾಕ್ಲಿಲ್ವ ನೀನು?
ದಿನ ಬಂದಾಗ ಕೊಟ್ಟವ.
ಏನು ಸಾಕಿಲ್ವ?
ನಮ್ಮೆಲ್ಲರನ್ನು ಸಾಕಿ ಮಾಡ್ಲಿಲ್ವಾ?
ಬೇಸಿಕಲಿ ಇವಾಗ ಕಂಟಿನ್ಯೂ ಆಗ್ತಾ ಇರೋ ವ್ಲಾಗ್ ಬಂದು ಇನ್ನೂ ಒಂದು ದಿನದ್ದು, ಎರಡೂ ಮರ್ಜ್ ಮಾಡಿ ಒಂದೇ ಸಲ ಹಾಕ್ತಾಯಿದ್ದೀನಿ, ಸಬ್ ಸಪ್ರೇಟ್ ಬೇಡ ಅಂತ ಅಂದ್ಬಿಟ್ಟು. ಫ್ರೆಂಡ್ಸ್ ಎಲ್ಲರೂ ಮೆಸೇಜ್ ಮಾಡಿದರು ಬಾ ಅಂತ ಹೇಳಿಬಿಟ್ಟು. ಇರೋ ಗ್ರೂಪ್ ಒಂದೇ, ಅದರಲ್ಲಿ ಏನೇ ಕನ್ವರ್ಸೇಷನ್ ಮಾಡಿದ್ರು ಗೊತ್ತಾಗುತ್ತೆ ಅನ್ನೋ ಬುದ್ಧಿ ಕೂಡ ನಮ್ಮವರಿಗಿಲ್ಲ. ವಿಷಯ ಏನಂದರೆ ನನಗೆ ಬ್ರೈಡ್ ಟು ಬಿ ಮಾಡಬೇಕು ಅನ್ನೋದು. ಸೊ ಎಲ್ಲ ಅರೇಂಜ್ಮೆಂಟ್ಸ್ ಎಲ್ಲ ಮಾಡಿಕೊಂಡು ನನಗೋಸ್ಕರ ವೆಯ್ಟ್ ಮಾಡ್ತಾಯಿದ್ರು. ಫುಲ್ ಡೆಕೋರೇಷನ್ ಮಾಡಿ ಸಾಂಗ್ಸ್ ಎಲ್ಲ ಹಾಕಿದ್ರು. ಬಟ್ ಆದರೆ ಸಾಂಗ್ಸ್ದು ಇಲ್ಲಿ ಯೂಟ್ಯೂಬಲ್ಲಿ ಹಾಕೋದಕ್ಕಾಗಲ್ಲ, ಅದಕ್ಕೋಸ್ಕರ ನಾನು ಮ್ಯೂಟ್ ಮಾಡಿಬಿಟ್ಟು ನನ್ನ ವಾಯ್ಸ್ ಓವರ್ನ ಕೊಡ್ತಾಯಿದ್ದೀನಿ. ನಾನು ಬೇಸಿಕಲಿ ಬ್ರೈಡ್ ಟು ಬಿ ಮಾಡೋಣ ಅಂತ ಅನ್ ಎಲ್ಲರೂ ಮಾತಾಡ್ಕೊಂಡಾಗ ಯಾವುದಾದ್ರೂ ಒಂದು ಹೋಮ್ ಸ್ಟೇಗೆ ಹೋಗಿ ಸೆಲೆಬ್ರೇಟ್ ಮಾಡೋಣ ಕಣ್ರೋ ಅಂತ ಅಂದ್ಕೊಂಡಿದ್ದೆ. ಬಟ್ ಆದರೆ ಇವಾಗ ಆಗ್ತಾಯಿರೋ ಖರ್ಚಿಗೆ ಅದು ಒಂದು ಆ್ಯಡ್ ಆನ್ ಆಗುತ್ತೆ ಅಂದ್ಬಿಟ್ಟು ನನ್ನ ಫ್ರೆಂಡ್ಸ್ ಯಾರೂ ಇಲ್ಲ ಬೇಡ ಬಿಡು ಅಂತ ಸುಮ್ಮನಾಗ್ಬಿಟ್ಟಿದ್ರು. ಬಟ್ ಆದರೆ ಸಿಂಪಲ್ಲಾಗಿ ಇವಳಿಗೆ ಖುಷಿ ಆಗಲಿ ಅಂತ ನನಗೆ ಈ ರೀತಿ ಸೆಲೆಬ್ರೇಟ್ ಮಾಡ್ತಾ ಇದ್ದಾರೆ.
ನಾನೇ ಫಸ್ಟ್ ಅದಕ್ಕೆ ಬೀಳ್ತಾ ಇದ್ದೀನಿ. ನೀವೆಲ್ಲ ಆರಾಮಾಗಿ ಇನ್ನೂ ಒಂದ್ ಎರಡ್ ಮೂರ್ ವರ್ಷ ಬದುಕ್ಬೋದು.
ನಾವು ಮಾಡ್ತಾ ಇರೋ ಸ್ಟೆಪ್ನ ನೋಡಿದ್ರೇ ನಿಮಗೆ ಗೊತ್ತಾಗ್ಬಿಡುತ್ತೆ ಯಾವ ಸಾಂಗ್ ನಾವು ಸ್ಟೆಪ್ ಹಾಕ್ತಾ ಇದ್ದೀವಿ ಅಂತ ಅಂದ್ಬಿಟ್ಟು. ಸಾಂಗ್ನ ಮ್ಯೂಟ್ ಮಾಡಿಬಿಟ್ಟಿದ್ದೀನಿ. ತುಂಬ ಅಂದರೆ ತುಂಬ ಕಾನ್ವರ್ಸೇಷನ್ ನಡೀತಾ ಇತ್ತು. ಆ್ಯಂಡ್ ಆಲ್ಸೋ ತುಂಬ ಮಸ್ತ್ ಮಾಡಿದ್ದೀವಿ ಈ ಸ್ಟೆಪ್ಗಳನ್ನೆಲ್ಲ ನಾವು ಹಾಕೋದಕ್ಕೆ. ಒಬ್ಬೊಬ್ರು ಒಂದೊಂದು ಅವತಾರಗಳು ಆಡಿಕೊಂಡು ಟೂ ಅವರ್ಸ್ ಹೇಗೆ ಕಳೀತು ಅನ್ನೋದೇ ನಮಗೆ ಗೊತ್ತಾಗಿಲ್ಲ, ಅಷ್ಟು ಚೆನ್ನಾಗಿ ಮಸ್ತ್ ಮಾಡಿದ್ವಿ. ಇನಿಷಿಯಲಿ ನಾವು ಆಡಿದ್ದನ್ನು ಹಾಕೋಣ ಅಂತ ಅಂದ್ಕೊಂಡೆ, ಬಟ್ ಆದರೆ ಲೆಂತಿ ಆಗಿಬಿಡುತ್ತೆ ಅಂದ್ಬಿಟ್ಟು ಬೇಡ ಅಂದ್ಬಿಟ್ಟು ನಾನು ಸುಮ್ಮನೆ ಆಗಿಬಿಟ್ಟೆ. ತುಂಬ ದಿನಗಳಾಗಿತ್ತು ನಾವು ಈ ರೀತಿ ಎಲ್ಲ ಆಡಿ ಕುಣಿದು. ಸೊ ತುಂಬ ಮಜಾ ಮಾಡಿದ್ವಿ ನಾವು.
ಸೊ ನೆನ್ನೆ ನಾನು ವೀಡಿಯೋನ ಎಂಡ್ ಮಾಡೋದಕ್ಕಾಗಿಲ್ಲ, ಅದಕ್ಕೋಸ್ಕರ ಇವಾಗ ವೀಡಿಯೋನ ಎಂಡ್ ಮಾಡ್ತಾ ಇದ್ದೀನಿ ವ್ಲಾಗ್ನ. ಸೊ ಯಾರೆಲ್ಲ ನನಗೆ ಸಪೋರ್ಟ್ ಮಾಡ್ತಾ ಇದ್ದೀರಾ ಅವರೆಲ್ರಿಗೂ ಕೂಡ thank you. And subscribe ಮಾಡ್ದಲೇ ಯಾರೆಲ್ಲ ನನ್ನ ವ್ಲಾಗ್ಸ್ನ ನೋಡ್ತಾ ಇದ್ದೀರಾ, ಪ್ಲೀಸ್ ಹೋಗಿ ಸಬ್ಸ್ಕ್ರೈಬ್ ಆಗಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. Thank you so much, bye, ಮತ್ತೆ ಸಿಗ್ತೀನಿ.